Iran ಅಧ್ಯಕ್ಷ ಡಾಕ್ಟರ್ ಇಬ್ರಾಹಿಂ ರಈಸಿ ಅವರ ನಿಧನದ ಸುತ್ತ ಹುಟ್ಟಿಕೊಂಡಿರುವ ಅನುಮಾನಗಳು ಇನ್ನೂ ಕೊನೆಗೊಂಡಿಲ್ಲ. ರಈಸಿ ಅವರ ಹೆಲಿಕಾಪ್ಟರ್ನ ಜೊತೆಗೆ ಇನ್ನೆರಡು ಹೆಲಿಕಾಪ್ಟರ್ಗಳು ಅಜರ್ಬೈಜಾನ್ನಿಂದ ಹಾರಿತು. ರಈಸಿ ಅವರಿಗೆ ರಕ್ಷಣೆ ನೀಡುವುದು ಆ ಹೆಲಿಕಾಪ್ಟರ್ಗಳ ಉದ್ದೇಶವಾಗಿತ್ತು. ಆ ಹೆಲಿಕಾಪ್ಟರ್ ಯಾವುದೇ ಅಪಾಯವಿಲ್ಲದೆ ಇರಾನ್ನಲ್ಲಿ ಇಳಿದಿತ್ತು. ಆ ಹೆಲಿಕಾಪ್ಟರ್ನಲ್ಲಿದ್ದ ರಈಸಿ ಅವರ chief of staff Ghulam Hussain Ismail ಅವರು ಹೆಲಿಕಾಪ್ಟರ್ ಪತನದ ಬಗ್ಗೆ ಹಂಚಿಕೊಂಡಿರುವ ಅನುಭವವನ್ನ ನಿಮಗೆ ನೀಡುತ್ತಿದ್ದೇವೆ. ಮಧ್ಯಾಹ್ನದ ನಮಾಜಿನ ಬಳಿಕ ನಾವು ಹೊರಟೆವು. ರಈಸಿ ಅವರ ಹೆಲಿಕಾಪ್ಟರ್ ಮುಂದಿತ್ತು. ಅವರ ಹಿಂದೆ ಇನ್ನೊಂದು ಹೆಲಿಕಾಪ್ಟರ್ ಇತ್ತು. ನಾವು ಅದರ ಹಿಂದಿನ ಹೆಲಿಕಾಪ್ಟರ್ನಲ್ಲಿ ಇದ್ದೆವು. ವಾತಾವರಣ ಅತ್ಯಂತ ಶುಭ್ರವಾಗಿತ್ತು. ಆತಂಕ ಪಡಬೇಕಾದ ಯಾವ ಸಂಗತಿಯೂ ಇರಲಿಲ್ಲ. ಒಂದು ವೇಳೆ ಹವಾಮಾನ ವೈಪರೀತ್ಯದ ಯಾವ ಸುಳಿವನ್ನು ಯಾರೂ ಕೊಟ್ಟೂ ಇರಲಿಲ್ಲ. ಪ್ರಯಾಣ ಆರಂಭಿಸಿ ಅರ್ಧ ಗಂಟೆಯಾಗುವಾಗ ಸನ್ಗನ್ ಚಂಬು ಕಣಿವೆಯ ಪ್ರದೇಶದಲ್ಲಿ ಸಣ್ಣ ಮಟ್ಟಿನ ಮೋಡ ಕಾಣಿಸಿಕೊಂಡಿತು. ಕೆಳಭಾಗದಲ್ಲಿ ಮಂಜಿನ ಕಣಗಳು ಇತ್ತಾದರೂ ಹೆಲಿಕಾಪ್ಟರ್ ಪ್ರಯಾಣದಲ್ಲಿ ಮಂಜಿನ ಯಾವ ಅನುಭವವೂ ಆಗಲಿಲ್ಲ. ಇಕ್ಕಟ್ಟಾದ ಪ್ರದೇಶದಲ್ಲಿ ಒಂದು ಬೆಟ್ಟದ ತಪ್ಪಲಲ್ಲಿ ಸಣ್ಣ ಮೋಡಗಳ ಗುಂಪು ಇತ್ತು. ಅದು ನಮ್ಮ ಹೆಲಿಕಾಪ್ಟರ್ನ ಅದೇ ಎತ್ತರದಲ್ಲಿ ಕಾಣಿಸಿಕೊಂಡಿತು. ಆಗ ರಈಸಿ ಅವರು ಪ್ರಯಾಣಿಸುತ್ತಿದ್ದ ಹೆಲಿಕಾಪ್ಟರ್ನ ಪೈಲಟ್ ನಮ್ಮ ಹೆಲಿಕಾಪ್ಟರ್ನ ಪೈಲಟ್ ಅನ್ನು ಸಂಪರ್ಕಿಸಿದ ಮತ್ತು ಮೋಡಗಳಿಗಿಂತ ಮೇಲೆ ಪ್ರಯಾಣಿಸಿ ಎಂದು ಸೂಚನೆ ನೀಡಿದ. ಮೂರು ಹೆಲಿಕಾಪ್ಟರ್ಗಳ ಕಮಾಂಡರ್ ಆತನೇ ಆಗಿದ್ದ. ಆದರೆ ಮೋಡಗಳ ಮೇಲಿನಿಂದ ಹೆಲಿಕಾಪ್ಟರ್ ಸಾಗಿದಾಗ ಯಾವುದೇ ದುರನುಭವ ಆಗಲಿಲ್ಲ. ಸಾಮಾನ್ಯವಾಗಿ ವಿಮಾನದಲ್ಲಿ ಹೀಗೆ ಪ್ರಯಾಣಿಸುವಾಗ ಒಂದಷ್ಟು ಅಸಹಜ ಅನುಭವ ಆಗುವುದಿದೆ. ಪೈಲಟ್ನ ಸೂಚನೆಯಂತೆ ಮೋಡಗಳ ಮೇಲಿನಿಂದ ಮೂವತ್ತು ಸೆಕೆಂಡು ಪ್ರಯಾಣಿಸಿದಾಗ ರಈಸಿ ಪ್ರಯಾಣಿಸುತ್ತಿದ್ದ ಹೆಲಿಕಾಪ್ಟರ್ ಕಾಣಿಸುತ್ತಿಲ್ಲ ಎಂಬುದು ಪೈಲಟ್ಗೆ ಗೊತ್ತಾಯಿತು. ಇನ್ನೂ ಸ್ವಲ್ಪ ಪ್ರಯಾಣಿಸಿದಾಗ ಕೆಳಗಿನ ಚಂಬು ಕಣಿವೆ ನಮಗೆ ಕಾಣಿಸಿತು. ಆಗ ಮೋಡಗಳೇ ಇರಲಿಲ್ಲ. ಪೈಲಟ್ ಯೂಟರ್ನ್ ತೆಗೆದಾಗಲೇ ನಮಗೆ ಒಂದು ಹೆಲಿಕಾಪ್ಟರ್ ಕಾಣೆಯಾಗಿದೆ ಎಂಬ ಅಂಶ ಗೊತ್ತಾದದ್ದು. ರಈಸಿ ಅವರ ಹೆಲಿಕಾಪ್ಟರ್ ತುರ್ತು ಭೂಸ್ಪರ್ಶ ಆಗಿರಬಹುದು ಎಂದು ನಾವು ಭಾವಿಸಿದೆವು. ರೇಡಿಯೋ ವ್ಯವಸ್ಥೆಯ ಮೂಲಕ ಸಂಪರ್ಕಕ್ಕೆ ಪ್ರಯತ್ನಿಸಿದ್ರೂ ಸಂಪರ್ಕ ಸಿಗಲಿಲ್ಲ. ಒಂದೂವರೆ ನಿಮಿಷಗಳ ಮೊದಲು ನಾವು ರಈಸಿ ಅವರು ಪ್ರಯಾಣಿಸುತ್ತಿದ್ದ ಪೈಲಟ್ ಅನ್ನು ಸಂಪರ್ಕಿಸಿದ್ದೆವು. ಮೋಡಗಳ ಮೇಲಿನಿಂದ ಪ್ರಯಾಣಿಸಿ ಎಂದು ಹೇಳಿದ್ದರಲ್ಲ, ಅದೇ ಕೊನೆಯ ಮಾತು. ಹೆಲಿಕಾಪ್ಟರ್ನಲ್ಲಿ ಪ್ರಯಾಣಿಸುತ್ತಿದ್ದಾಗ ನಾವು ರಈಸಿ ಜೊತೆಗಿದ್ದ ವಿದೇಶ ಸಚಿವ ಸಹಿತ ಎಲ್ಲರೊಂದಿಗೂ ಸೆಲ್ಫೋನ್ ಮೂಲಕ ಮಾತನಾಡಿದ್ದೆವು. ಈಗ ನಾವು ಯಾರಿಗೂ ಕರೆ ಮಾಡಿದ್ರೂ ಅವರು ಕರೆ ಸ್ವೀಕರಿಸುತ್ತಿಲ್ಲ. ಕೊನೆಗೆ ಅಧ್ಯಕ್ಷರ ಜೊತೆಗಿದ್ದ ಕ್ಯಾಪ್ಟನ್ನ ಸೆಲ್ಫೋನ್ಗೆ ಕರೆ ಮಾಡಿದಾಗ ಯಾರೋ ಕರೆ ಸ್ವೀಕರಿಸಿದ್ರು. ಅದು ಇರಾನಿನ ತೆಬ್ರಿಸ್ನ ಇಮಾಮ್ ಆಯತುಲ್ಲಾ ಹಾಸಿಮಿ ಆಗಿದ್ರು.
ತನಗೆ ಆತಂಕವಾಗುತ್ತಿದೆ ಎಂದವರು ಹೇಳಿದರು. ಏನಾಗಿದೆ ಎಂದು ನಾವು ಪ್ರಶ್ನಿಸಿದೆವು. ಗೊತ್ತಿಲ್ಲ ಎಂಬುದು ಅವರ ಉತ್ತರವಾಗಿತ್ತು. ನೀವು ಎಲ್ಲಿದ್ದೀರಿ ಎಂಬ ಪ್ರಶ್ನೆಗೂ ಗೊತ್ತಿಲ್ಲ ಎಂಬುದೇ ಅವರ ಉತ್ತರವಾಗಿತ್ತು. ನನ್ನ ಸುತ್ತ ಅನೇಕ ಮರಗಳಿವೆ ಎಂದವರು ಹೇಳಿದ್ರು. ಉಳಿದವರು ಎಲ್ಲಿದ್ದಾರೆ ಎಂದು ಪ್ರಶ್ನಿಸಿದೆವು. ನನಗೆ ಗೊತ್ತಿಲ್ಲ, ನಾನೀಗ ಒಂಟಿಯಾಗಿದ್ದೇನೆ ಎಂದವರು ಉತ್ತರಿಸಿದರು. ಚಂಬು ಕಣಿವೆ ಪ್ರದೇಶದಲ್ಲಿ ಆಂಬ್ಯುಲೆನ್ಸ್ ಮತ್ತು ವಾಹನಗಳ ಸೌಲಭ್ಯ ಇತ್ತು. ಕಾಣೆಯಾದವರನ್ನ ಪತ್ತೆ ಹಚ್ಚಲು ನಾವು ಒಂದು ತಂಡವನ್ನ ರೂಪಿಸಿದೆವು. ತುರ್ತು ಸಹಾಯಕ್ಕಾಗಿ ನಾವು ಕೇಳಿಕೊಂಡೆವು ಎಂದು ಅವರು ಹೇಳಿದ್ದಾರೆ.